ಕಬ್ಬಾಳದುರ್ಗಿ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ವಿಡಿಯೋಗೆ. ಪ್ಲೀಸ್ ಲೈಕ್ ಯಾರು ಮಾಡ್ತಾ ಇಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಗೊರವನಹಳ್ಳಿಯ ಶ್ರೀ ಮಹಾಲಕ್ಷ್ಮಿ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಗೊರವನಹಳ್ಳಿ ಶ್ರೀ ಲಕ್ಷ್ಮೀ ದೇವಿಯು ಪ್ರಸಿದ್ಧ ತಾಯರಾದ ಮಹಾಲಕ್ಷ್ಮೀ ದೇವಿಯು ಪ್ರತಿಷ್ಠಿತ ಕ್ಷೇತ್ರವಾಗಿದೆ. ಈ ದೇವಸ್ಥಾನ ಕರ್ನಾಟಕದ tumakuru ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ ಇದೆ. ಶ್ರೀ ದೇವಿಯು ಧನ, ಸಂಪತ್ತು, ಶಾಂತಿ ಮತ್ತು ಶುಭವನ್ನು ಕೋರಿಸುವ ದೇವಿ ಎಂದು ಭಕ್ತರಲ್ಲಿ ಪ್ರಸಿದ್ಧರಾಗಿದ್ದಾಳೆ. ಶ್ರೀ ಕ್ಷೇತ್ರದ ಹಿಂದಿನ ದೇವಿಯು ಅತ್ಯಂತ ಮಹತ್ವದ ರೂಪವನ್ನು ವಿವರಿಸುತ್ತದೆ. ಇಲ್ಲಿಯ ಜನಪ್ರವಾದದ ಪ್ರಕಾರ ಶ್ರದ್ಧಾಶೀಲ ಭಕ್ತರ ಮೇಲೆ ದೇವಿಯ ಕೃಪಾ ಕಟಾಕ್ಷ ಉಂಟಾಗಿದೆ. ಈ ಸ್ಥಳವು ಪೂರ್ವದಲ್ಲಿ ಒಂದು ಪುಣ್ಯ ಸ್ಥಳವಾಗಿದೆ. ರೂಪಶೀಲವಾಗಿದ್ದು ಮತ್ತು ಶ್ರದ್ಧಾಶೀಲಗಳ ಆಕೆಯ ಅನುಗ್ರಹ ಪಡೆಯಲು ಇಲ್ಲಿ ವಿಶೇಷ ಪೂಜೆಗಳು ಮಾಡುತ್ತಿದ್ದರು. ಈ ದೇವಾಲಯವು ಪ್ರವಾಸಿಗರನ್ನು ಕೈಬೀಸಿ ಸೆಳೆಯುತ್ತದೆ. ಇಂಥ ಕರ್ನಾಟಕದ ಅದ್ಭುತವಾದ ದೇವಸ್ಥಾನ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ, ನೀವು ಒಂದ್ಸಲ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ತಾಯಿ ಕೃಪೆಗೆ ಪಾತ್ರರಾಗಿ. ಗೊರವನಹಳ್ಳಿಯಲ್ಲಿ ಶ್ರೀ ಲಕ್ಷ್ಮೀ ದೇವಸ್ಥಾನ ತನ್ನ ವಿಶೇಷವಾಗಿ ಲಕ್ಷ್ಮೀ ಪಾದಾರ ಚಿಹ್ನೆಯೊಂದಿಗೆ ಪ್ರಖ್ಯಾತವಾಗಿದೆ. ಲಕ್ಷ್ಮೀ ದೇವಿಯು ಪೂಜಾ ವಿಧಿಗಳು ಮತ್ತು ಅರ್ಚನೆಗಳು ಭಕ್ತರಿಗೆ ಶುಭ ಫಲವನ್ನು ನೀಡುತ್ತದೆ ಎಂದು ಭಕ್ತರು ನಂಬಿದ್ದಾರೆ. ಶ್ರೀ ಲಕ್ಷ್ಮೀ ದೇವಿಯ ಪ್ರಮುಖ ಉತ್ಸವಗಳು ಯಾವುವು ಎಂದರೆ, ಒಂದು ವಾರ್ಷಿಕ ಜಾತ್ರೆ. ಲಕ್ಷ್ಮೀ ದೇವಿಯು ಭಕ್ತರ ಧಾರ್ಮಿಕ ಉತ್ಸವಗಳನ್ನು ಪಾಲ್ಗೊಳ್ಳುತ್ತಾರೆ. ವಿಶೇಷವಾಗಿ ವಾರ್ಷಿಕ ಜಾತ್ರೆಯಲ್ಲಿ, ದೀಪಾವಳಿಯಲ್ಲಿ ಈ ದಿನ ವಿಶೇಷ ಪೂಜೆ ಮತ್ತು ಹೋಮ ಹವನಗಳು ದೇವಸ್ಥಾನದ ಆಯೋಜಿಸಲಾಗಿದೆ. ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ. ಲೈಕೇ ನಮಗೆ ಶಕ್ತಿ. ಲೈಕ್ ಮಾಡಿ, ವಿಡಿಯೋ ನೋಡಿ. ಈ ದೇವಸ್ಥಾನದಲ್ಲಿ ಅರ್ಚಕರಿಂದ ಅತ್ಯಂತ ವೈದಿಕವಾಗಿ ಪೂಜೆ ಮತ್ತು ಸೇವೆಗಳು ಮಾಡಲಾಗುತ್ತದೆ. ದೇವಸ್ಥಾನದಿಂದ ಸುತ್ತಮುತ್ತಲಿನ ಪರಿಸರವು ಶಾಂತ ಮತ್ತು ಪವಿತ್ರವಾಗಿದೆ. ಇದು ಭಕ್ತರಿಗೆ ಆಧ್ಯಾತ್ಮಿಕ ಶ್ರದ್ಧೆಯನ್ನು ಹೆಚ್ಚಿಸುತ್ತದೆ. ಇದು ದೇವಿಯ ನಂಬಿಕೆ ಇದ್ದು ಭಕ್ತರ ಆತ್ಮಿಕ ಕೇಂದ್ರವಾಗಿದ್ದು, ಇಲ್ಲಿಗೆ ಭೇಟಿ ನೀಡುವವರು ಧನ ಮತ್ತು ಸಮೃದ್ಧಿಗೆ ಆಶೀರ್ವಾದ ಪಡೆಯುತ್ತಾರೆ.
ಆಧ್ಯಾತ್ಮಿಕ ಶ್ರೀಮಂತಿಕೆ. ಲಕ್ಷ್ಮಿ ಕೇವಲ ಭೌತಿಕ ಸಂಪತ್ತಿನ ಅಷ್ಟೇ ಅಲ್ಲ, ಆಧ್ಯಾತ್ಮಿಕ ಜ್ಞಾನ, ಶಾಂತಿ, ಧರ್ಮ ಮತ್ತು ಮೌಖಿಕ ಆದೆಯೂ ಆಗಿದ್ದಾಳೆ. ಅಷ್ಟಲಕ್ಷ್ಮಿಯ ರೂಪ. ಈಕೆ ಅಷ್ಟಲಕ್ಷ್ಮಿಯ ರೂಪವನ್ನು ಪ್ರಕಟಿಸುತ್ತಾಳೆ. ಚತುಷ್ಟಿ, ಧನ್ಯ, ಧೈರ್ಯ, ವಿದ್ಯೆ, ಗಜ, ಸೌಭಾಗ್ಯ, ಸಂತಾನ ಮತ್ತು ವಿಜಯಲಕ್ಷ್ಮಿಯಾಗಿದ್ದಾಳೆ. ದೀಪಾವಳಿ ಹಬ್ಬದ ಲಕ್ಷ್ಮೀ ಪೂಜೆಯನ್ನು ವಿಶೇಷವಾಗಿ ಆಚರಿಸಲಾಗಿದೆ. ಶುಕ್ರವಾರಗಳು Lakshmi devi ಆರಾಧನೆ ಅತ್ಯಂತ ಪವಿತ್ರ ಎಂದು ಪರಿಗಣಿಸಲಾಗಿದೆ. ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿ.
Yeah.